Hi guys, welcome back to our YouTube channel. So guys, ಎಲ್ರಿಗೂ ಇವತ್ತು ಸ್ಪೆಷಲ್ ಡೇ ಇರೋದ್ರಿಂದ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತಿನ ದಿನದಲ್ಲಿ ಸ್ಪೆಷಲ್ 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 ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಏನು ಅಂತ ನಾನು ಹೇಳೋದೇ ಬೇಕಿಲ್ಲ. ಸೊ ನೋಡೋಣ ಇವತ್ತು ಫೆಸ್ಟಿವಲ್ ವೈಬ್ಸ್ ಹೇಗಿರುತ್ತೆ ಅಂತ. ಇವತ್ತು ದಿವಾಲಿ ಫೆಸ್ಟಿವಲ್ ಇದಕ್ಕೆ ನಿಮ್ಮ ಮನೇಲಿ ಏನೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಸ್ವೀಟ್ ಏನೇನು ಮಾಡ್ತೀರಾ ಅಂತ. ಇವತ್ತು ನಾವೇನು ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ, ಏನೇನು ಮಾಡ್ತೀನಿ ಅಂತ. ಸೊ ಬನ್ನಿ. ಅಪ್ಪಾಜಿದು ಸ್ವಲ್ಪ ಕೆಲಸದ ಅಮೌಂಟ್ ಆಗಬೇಕಿತ್ತು. ಸೊ ಅದರಿಂದ ನಾವು ಇವತ್ತು ಕೃಷಿ ಇಲಾಖೆಗೆ ಹೋಗಿದ್ವಿ, ಅಪ್ಪ ನಾನು.
ಇವತ್ತು ನಾಳೆ ರಜೆ. ಗುರುವಾರ ಬಿಲ್ಲಿ ಕೊಟ್ಟರೆ ಶುಕ್ರವಾರ ಹೊಡ್ಕೊಂಡು ಒಂದು ದಿನಕ್ಕೆ ಹೋಗ್ಬೇಕು, ಒಂದು ಸಲ ಬರುತ್ತೆ. ಸರಿ, ಫೋಟೋ ಬರ್ತಿದ್ದೀರಾ?
ಇವತ್ತು ಏನು ಮಾಡ್ತಾಯಿದ್ದೀವಿ ಗೊತ್ತಾ? ಹೋಳಿಗೆ ಮಾಡೋಕೆ ಆಲ್ರೆಡಿ ಬೇಳೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಕ್ಲಿಪ್ಸ್ನೆಲ್ಲ ವೀಡಿಯೋ ಮಾಡಿಬಿಟ್ಟು ಹಾಕೋಕ್ಕಾಗಲ್ಲ, ಏನೇನು ಮಾಡ್ತೀವೋ ಅಷ್ಟು ಮಾತ್ರನೇ ಹಾಕೋದು. ಸೊ ಇವಾಗ ಇದು ಪಲ್ಯ ಮಾಡಲಿಕ್ಕೆ ಇದು ದೊಡ್ಡದು ಯೆಲ್ಲೋ ಕಲರ್ ಕಡಲೆ ಕಾಳು ಬರುತ್ತಲ್ಲ, ಅದು ನೆನೆ ಹಾಕಿದ್ದೀವಿ ಪಲ್ಯ ಮಾಡೋಕ್ಕೆ. ಸೊ ಇದು ನೋಡಿ, ಬೇಳೆ ಆಲ್ರೆಡಿ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡಾಗಿದೆ. ಇಲ್ಲಿ ಆಲ್ರೆಡಿ ಪಲ್ಯಕ್ಕೆ, ಸಾಂಬಾರಿಗೆ, ಚಟ್ನಿಗೆ ಎಲ್ಲ ರೆಡಿ ಆಗಿದೆ. ಚಟ್ನಿ ನೋಡ್ಕೊಬೋದು. ಇವತ್ತು ಆಲ್ರೆಡಿ ಲಕ್ಷ್ಮಮ್ಮನ ಆಲ್ರೆಡಿ ರೆಡಿ ಮಾಡಿ ಕೂರಿಸಿದ್ದೀವಿ. ನೋಡಿ ಇವಾಗ ಹೆಂಗಿದೆ ಅಂತ, ಹೇಗೆ ಕಾಣಿಸ್ತಿದೆ ನಮ್ಮ ದೇವ್ರನ್ನು. ಇವಾಗ ಏನು ಗೊತ್ತಾ, ಹೋಳಿಗೆ ಎಲ್ಲ ರೆಡಿ ಆಗ್ತಾ ಇದೆ. ಹೋಳಿಗೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಎಲ್ಲ ಚಪಾತಿ ಥರ ಮಾಡಿಬಿಟ್ಟು ಎಲ್ಲ ಹೋಳಿಗೆ ಎಲ್ಲ ಕರಿಗಡುಬು ಮಾಡ್ತಾ ಇರೋದು ಇವಾಗ. ಕರಿಗಡುಬು ಮಾಡಿಬಿಟ್ಟು ನೆಕ್ಸ್ಟು ಪ್ಲ್ಯಾನ್ ಏನಿರುತ್ತೆ ಹೇಳಿ, ತಿನ್ನೋದಷ್ಟೇ ಇರುತ್ತೆ ಪ್ಲ್ಯಾನು. ಪೂಜೆ ಮಾಡಬೇಕಿನ್ನ, ಲಕ್ಷ್ಮಮ್ಮನ ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋದು. ನೋಡಿ ಇಲ್ಲಿ ಮಂಜಣ್ಣ ಏನು ಮಾಡ್ತಿದ್ದಾರೆ. ನಾವು ದೇವ್ರನ್ನ ಹೆಂಗೆ ರೆಡಿ ಮಾಡಿದೀವಿ ಅಂತ ನೀವೇ ಕಮೆಂಟ್ ಮಾಡಬೇಕು. ಸೊ ನಮ್ಮ ಪ್ರಕಾರ ಸಿಂಪಲ್ ಆಗಿದೆ, ನಿಮಗೆ ಯಾವ ಥರ ಅನ್ನಿಸ್ತಿದೆ ಅಂತ ನೀವೇ ಕಮೆಂಟ್ ಮಾಡಬೇಕು. ಸೊ ನೀವೇ ಹೇಳಬೇಕು.
ಗಿಂಜಿಗ ದರಿ ದರಿ.
ನಾನು ಕಚ್ಕೊಂಡ್ ಬರ್ತೀಯಾ ಹೋಗು ಅಂತ.
ಅದಿರ್ಲಿ, ವೆಂಕಟೇಶಣ್ಣ ಮಕ್ಳು ಬಂದಿರಲ್ಲ, ಆ ಹುಡುಗಿ ಒಳಕ್ ಹೊರಕ್ ಹೋಗ್ತಿರ್ಲಿಲ್ಲ.
ಮತ್ತು ಪುಷಕನು ಕೂಡ ಬಂದಿದ್ದಾರೆ ಫೆಸ್ಟಿವಲ್ಗೆ. ಆಯ್ತಾ ಹಬ್ಬ ನಮ್ಮದು?
ಇಲ್ಲ, ನಮ್ದು ಹತ್ತು ಶುಕ್ರವಾರ, ಈ ಶುಕ್ರವಾರ.
ಕಾರ್ತಿಕ ಟೈಮಲ್ಲ.
ಇಲ್ಲ, ಈಗ ಈ ಮಾಡಬೇಕು.
ಹಾಯ್ ಮಾಡು. ಹಾಯ್ ಮಾಡು. ಹಾಂ. ಗಾಯ್ಸ್, ನಂದು ಇವತ್ತಿನ ಲುಕ್ ಬಂದು ಇದಾಗಿರುತ್ತೆ. ಹೇಗೆ ಕಾಣಿಸ್ತಿದೆ ನನಗೆ ಗೊತ್ತಿಲ್ಲ. ಸೊ ರಂಗೋಲಿ ಎಲ್ಲ ಬಿಡಿಸಿರೋದೆಲ್ಲ ಆಲ್ರೆಡಿ ಮಳೆ ಬಂದು ತುಂಬ ಮಳೆ ಇದೆ ಇಲ್ಲಿ. ಮಳೆ ಇರೋದಕ್ಕೆಲ್ಲ ಬಿಡಿಸಿರೋದೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದೆ. ಏನು ಪುಷಕ, ಏನು? ತಟ್ಟೆ ಬೇಕಾ? ಹ್ಞೂ. ಸೊ ಮಾರ್ನಿಂಗ್ ಬಂದಿದ ತಕ್ಷಣ ಅಪ್ಪಾಜಿ ಜೊತೆ ಬ್ಯಾಂಕಿಗೆ ಹೋದಾಗ ಸ್ವಲ್ಪ ಅಲ್ಲಿ ಲೇಟ್ ಆಯಿತು, ಮಳೆ ಬೇರೆ ತುಂಬ ಬರ್ತಾ ಇತ್ತು. ಸೊ ಅಲ್ಲಿ ಹೋದಾಗ ಮ್ಯಾನೇಜರ್ ಅವ್ರನ್ನೂ ನನ್ನ ನೋಡಿದಾರೋ ಹೆಂಗೋ ಗೊತ್ತಿಲ್ಲ, I think ನನಗಂತೂ ಗೊತ್ತಿಲ್ಲ. ಸೊ ಅವ್ರು ನಮ್ಮ ಲುಕ್ ನೋಡಿ, ನಾವಿರೋದು ನೋಡಿಬಿಟ್ಟು ಒಂದು ಆರ್ಟಿಸ್ಟ್, ಒಂದು ಆ್ಯಕ್ಟರ ನೀವು ಅಂತ ಕೇಳ್ತಾರಲ್ಲ, ಅದರಲ್ಲಿರೋಂಥ ಫೀಲು ಇನ್ನು ಯಾವುದ್ರಲ್ಲೂ ಇರಲ್ಲ. ಸೊ ಅಷ್ಟೇ, ನಮ್ಮನ್ನು ನೋಡಿಬಿಟ್ಟು ಹೇಳ್ತಾರಲ್ಲ, ಅದು ನಮಗೆ ಬೇಕಾಗಿರೋದು ಮೇನು. ಸೊ ನಾವು ಮಾಡಿದ್ದೀವಿ ಆರ್ಟಿಸ್ಟ್, ಇನ್ನು ಕನ್ನಡ ಇಂಡಸ್ಟ್ರಿಲಿ ಇದ್ದೀನಿ, ವರ್ಕ್ ಮಾಡಿದ್ದೀನಿ. ನಾವು ರೆಕಗ್ನೈಸ್ ಆರ್ಟಿಸ್ಟ್ ಅಲ್ಲ, ದೊಡ್ಡ ಆ್ಯಕ್ಟರ್ ಅಲ್ಲ, ನಾವಿನ್ನೂ ಚಿಕ್ಕ ಆರ್ಟಿಸ್ಟ್. ಇನ್ನು ಇಷ್ಟೆಲ್ಲ ಇದೆ, ಇನ್ನು ಮೇಲ್ಗಡೆ ಹೋಗಿಲ್ಲ. ಬಟ್ ಆದ್ರೂ ಕೂಡ ಅವ್ರು ನಮಗೆ ಹೇಳೋವಂಥ ಫೀಲು ಒಂದು ರೇಂಜಲ್ಲಿ ತೊಗೊಂಡೋಗಿ ಇಡುತ್ತೆ. ಸೊ ನಮಗೆ ಅದೇ ಒಂಥರ ಖುಷಿ ಆಗುತ್ತೆ. ಸೊ ಇದನ್ನೇ ಹೇಳೋದು. ಗೈಸ್, ಇವಾಗ ಏನು ಗೊತ್ತಾ, ಹೋಳಿಗೆ ಎಲ್ಲ ರೆಡಿ ಆಗ್ತಾ ಇದೆ. ಹೋಳಿಗೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಎಲ್ಲ ಚಪಾತಿ ಥರ ಮಾಡಿಬಿಟ್ಟು ಎಲ್ಲ ಹಾಂ, ಹೋಳಿಗೆ ಎಲ್ಲ ಕರಿಗಡುಬು ಮಾಡ್ತಾ ಇರೋದು ಇವಾಗ. ಕರಿಗಡುಬು ಮಾಡಿಬಿಟ್ಟು ನೆಕ್ಸ್ಟು ಪ್ಲ್ಯಾನ್ ಏನಿರುತ್ತೆ ಹೇಳಿ, ತಿನ್ನೋದಷ್ಟೇ ಇರುತ್ತೆ ಪ್ಲ್ಯಾನು. ಪೂಜೆ ಮಾಡಬೇಕಿನ್ನ, ಲಕ್ಷ್ಮಮ್ಮಂಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋದು. ನೋಡಿ ಇಲ್ಲಿ ಮಂಜಣ್ಣ ಏನು ಮಾಡ್ತಿದ್ದಾರೆ.
ಎಲ್ಲರ ಬಾಕಿ ಬಿದ್ದಿದ್ರೆ, ಕಂಪ್ಯೂಟರ್ ಬಿದ್ದಿದ್ರೆ ಓಡೋಗ್ತಿದ್ವಿ.
3 ವೀಕ್ಸಿಂದ, ಸಾರಿ, ಒಂದು ವೀಕಿಂದನೂ ಕೂಡ ತುಂಬ ಮಳೆ ಬರ್ತಿದೆ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಮಳೆ. ಇವಾಗ ಫೈನಲಿ ಸ್ವಲ್ಪ ಆಗಿದೆ, ಸ್ವಲ್ಪ ಆಗ್ತಾ ಇದೆ. ಇಲ್ಲೇನಿದೆ, ಇದು ರೈಸ್ಗೆ ಇಟ್ಟಿರೋದು. ಇವಾಗ ಇಲ್ಲಿ ಪಲ್ಯಕ್ಕೆಲ್ಲ ರೆಡಿ ಆಗಿದೆ, ಕೋಸಂಬರಿಗೆ ಎಲ್ಲ ರೆಡಿ ಆಗಿದೆ. ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ ಮಾಡುತ್ತದು. ಇವಾಗ ನಮಗೆ ಹೊಟ್ಟೆ ಹಸಿತಿದೆ ಗಾಯ್ಸ್, ಏನು ಮಾಡಲಿ? ಹೊಟ್ಟೆ ತುಂಬ ಹಸಿತಾ ಇದೆ ಹೊಟ್ಟೆ. ಆದ್ರೂ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನನಗೆ ಏನಿಲ್ಲ ಅಂದ್ರೂ ಕೂಡ ನನಗೆ ಹೊಟ್ಟೆಯಲ್ಲಿ ಫಸ್ಟು ತಿನ್ನೋಕೆ ಇರಲೇಬೇಕು. ಊಟ ಆದರೂ ಇರಬೇಕು, ಸ್ನ್ಯಾಕ್ಸ್ ಆದರೂ ನನಗೆ ಇರಲೇಬೇಕು. ಸೊ ಸುಸ್ತಾಗ್ತೈತೆ, ತಲೆ ತಿರುಗ್ತೈತೆ ನನಗೆ. My feel is very bad. ಹೇಗಿತ್ತು ಹಬ್ಬ?
ಯಾರ್ಕೊಂಡ್ ಪಟಾಕಿ ಸಜ್ಜಕೋನಮ್ಮ.
ಆಲೆ ತುಳಿದ್ರ ಅವಾಗಲೇ. ನಾವು ಹಂಗೆ ಮಡ್ಚಕ್ ಹೋದ್ವಿ, ಬೇಡ ಹಿಂಗೆ ಹಾಕ್ತೀವಿ.
ಏಯ್ ಏಯ್.
ಇನ್ನೊಂದು ವಾರ ಕರೆಕ್ಟಾಗಿ ರೆಸ್ಟ್ ತಗೊಂಡ್ರೆ ವಾಸಿ ಆಗುತ್ತೆ. ಇನ್ನೊಂದು ವಾರ.
ಏನು ಇಂಜೆಕ್ಷನ್?
ಹ್ಞೂ.
ಡೈಲಿ ಕಿಲ್ಸ್ಕೊಂಡು ಹೋಯ್ತು.
నొప్పి ఎప్పుడైనా చాలా అయినప్పుడు మాత్రం.
ಏನು ಕೇಳಿ?
ಬಿದ್ದಿತ್ತಲ್ಲ.
ಅದೇ ಅಲ್ಲ, ಇವಳು ಅನ್ಸಿ ಕರ್ದಿದ್ರೆ ಬಂದು ಇಂಜೆಕ್ಷನ್ ಹಾಕಿ ಹೋಗೋಳು, ಮತ್ತೆ ಟ್ಯೂಬ್ ತಂದಿದ್ರು ಮತ್ತೆ ಪಾಪ ಸುಮ್ಮನೆ ನಡೆಯೋದೇನಕ್ಕೆ?
ಇವಾಗ ಹೋಗ್ತಿಲ್ಲ, ಮಾತ್ರೆ ಕೊಟ್ಟಿದ್ದಾರೆ.
ಅಲ್ಲ, ಇಂಜೆಕ್ಷನ್ ಇದ್ರೆ ಅಲ್ಲಿ ಟ್ಯಾಂಕ್ ಹತ್ರ ಟ್ಯಾಂಕ್ ಐತಲ್ಲ.
ನಾವು ಹೋಗಿ ಹಾಕ್ಸ್ಕೊಂಬಂದಿದ್ವಿ ಒಂದ್ಸಲ.
ಅವಳಿಗೆ ಹೇಳಿದ್ರು ಒಂದು ಹೆಜ್ಜೆ ಬಂದು ಹೋಗ್ತಾಳೆ, ಹಿಂಗೆ ನಡೆಯಂಗಿಲ್ಲ ಅಂದ್ರೆ ಹಂಗೆ 100 ರೂಪಾಯಿ ಕೊಟ್ಟರು ಅವಳೆ ಮನೆಗೆ ಹಾಕಿ ಹೋಗ್ತಾರೆ.
ಹ್ಞೂ, వద్దు. ಫೈನಲಿ ಗೈಸ್, ನಮ್ಮನೆ ದೀಪಾವಳಿ ಮುಗ್ದಿದೆ ಇವಾಗ. ಸೊ ಎಲ್ರದ್ದು ಊಟ ಆಗಿದೆ. ನಿಮ್ಮದು ಊಟ ಆಯಿತಾ? ಕಮೆಂಟ್ ಮಾಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಳಿ ನೀವು ಸಬ್ಸ್ಕ್ರೈಬ್ ಮಾಡಿ ಹೇಳು.
ಏ, ಅವೆಲ್ಲ.
Subscribe. Okay, bye bye.